pakistan ಈಗ ಮತ್ತೊಂದು ವಿವಾದಕ್ಕೆ ಕಾರಣವಾಗ್ತಾ ಇದೆ. ಕಾಲು ಕೆರೆದು ಭಾರತದ ಜೊತೆಗೆ ಜಗಳಕ್ಕೆ ನಿಂತು ಈಗ ಮತ್ತೊಂದು ವಿವಾದವನ್ನು ಮೈಮೇಲೆ ಎಳೆದುಕೊಳ್ತಾ ಇದೆ. ಕರಾಚಿಯ ಮೈದಾನದಲ್ಲಿ ಭಾರತದ ತ್ರಿವರ್ಣ ಧ್ವಜ ಕಾಣಲೇ ಇಲ್ಲ. I C C champion trophy ಎರಡು ಸಾವಿರದ ಇಪ್ಪತ್ತೈದು ಆರಂಭಕ್ಕೂ ಮುಂಚೆ pakistan ಈಗ ಭಾರತದ ಜೊತೆಗೆ ಮತ್ತೊಂದು ಕಿರಿಕ್ ಮಾಡಿಕೊಂಡಿದೆ. ಭಾರತದ ಧ್ವಜವನ್ನು ಅಳವಡಿಕೆ ಮಾಡದೇ ಇರೋದು ಮತ್ತೊಂದು ವಿವಾದ ಸೃಷ್ಟಿ ಮಾಡ್ತಾ ಇದೆ. ಕರಾಚಿಯ ರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಭಾರತದ ಧ್ವಜ ಅಳವಡಿಕೆ ಮಾಡಿಲ್ಲ. ಟ್ರೋಫಿಯಲ್ಲಿ ಭಾಗವಹಿಸುವಂತಹ ಎಲ್ಲ ತಂಡಗಳ ಧ್ವಜಗಳು ಕೂಡ ಇದೆ. ಆದರೆ ಕರಾಚಿ ಮೈದಾನದಲ್ಲಿ ಭಾರತದ ಧ್ವಜ ಇಲ್ಲದಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. P C B ವಿರುದ್ಧ ಈಗ ಭಾರತ ಕ್ರಿಕೆಟ್ ಅಭಿಮಾನಿಗಳು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಕ್ರೀಡೆಯಲ್ಲಿ ರಾಜಕೀಯ ಬೆರೆಸ್ ಬೆರೆಸಬಾರ್ದು, ಕ್ರಿಕೆಟ್ ಆಟದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯ ಬೆರೆಸಬಾರ್ದು ಅಂತ ತಾಕೀತು ಕೂಡ ಮಾಡಿದ್ದಾರೆ. pakistan ದ ನಡೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದೆ. ಇವ್ರ ಕೈಯಿಂದ ಏನೇನೋ ಕಿತ್ತು ಗುಡ್ಡೆ ಹಾಕೋದಕ್ಕಾಗಲಿಲ್ಲ, ಭಾರತವನ್ನು ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈಗ ಧ್ವಜವನ್ನು ಅಳವಡಿಕೆ ಮಾಡದೆ ವಿಕೃತ ಮನಸ್ಥಿತಿಯನ್ನು ಇವರು ತೋರ್ಪಡಿಸ್ತಾ ಇದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾಗಿ ಟೀಕೆಗಳು ಎದುರಾಗ್ತಾ ಇದೆ.